ಶಿವಗುರುವೆಂದು ಬಲ್ಲಾತ ಗುರು, ಶಿವಲಿಂಗವೆಂದು ಬಲ್ಲಾತ ಗುರು, ಶಿವಜಂಗಮವೆಂದು ಬಲ್ಲಾತ ಗುರು, ಶಿವಪ್ರಸಾದವೆಂದು ಬಲ್ಲಾತ ಗುರು, ಶಿವ ಆಚಾರವೆಂದು ಬಲ್ಲಾತ ಗುರು. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರುಹಿದ ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯೂ ಗುರು, ನಿಮಗೆಯೂ ಗುರು, ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ. ಇವತ್ತಿನ ನಾಮಕರಣ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರಾದಂತಹ ಮಹಾಲಿಂಗ ಮಹಾಸ್ವಾಮಿಗಳು ಎದ್ದೆಲ್ಲರಿಗೆ ಅವರ ಪಾದಾರವಿಂದಗಳಲ್ಲಿ ಧೂಳು ನೀಡುತ್ತಾ, ಇನ್ನು ಮನೆ ಗುರುಗಳು ಅನ್ನುವಂಥ ಸಿದ್ದಯ್ಯ ಸ್ವಾಮಿಗಳು ಅವರಲ್ಲಿ ಸಹಿತ ಹೃತ್ಪೂರ್ವಕ ಶರಣುಗಳು. ಈ ಕಾರ್ಯಕ್ರಮದ ಮುಖ್ಯ ಅಂದರೆ ಈಗ ಏನು ನಾಮಕರಣಗೊಳ್ಳುತ್ತದೆ ಆ ಮಗು ಅಂದರೆ ತಂದೆ ತಾಯಿಗಿಂತ ದೊಡ್ಡದದು. ಈಗ ಯಾಕೆ ದೊಡ್ಡದಾಗ್ತದಂದ್ರೆ, ಈ ನಮ್ಮ ಅನುಜ ತಾಯಿ ರವಿ ಪಾಟೀಲ್ ಸರ್ ತಂದೆ ತಾಯಿಯನ್ನ ಬಿರುದು ಬಂದಿರಲಿಲ್ಲ, ಅವ್ರು ಕೊಟ್ಟಿರೋದು. ಈಗ ಬಿರುದು ಕೊಟ್ಟವ್ರು ದೊಡ್ಡವರ ಅಥವಾ ಇವ್ರು ದೊಡ್ಡವರ ಅಂದ್ರೆ ಆ ಆ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ಈಗಾಗಲೇ ಆಧ್ಯಾತ್ಮಿಕತೆಯ ಉನ್ನತಿಯಲ್ಲಿ ಪುನೀತಾ ಅಕ್ಕ ಅವರು ಬಹಳ ಇವತ್ತು ಅಗದಿ ಅತ್ಯುತ್ಕೃಷ್ಟವಾಗಿ ಅವರು ತಮ್ಮ ಮಾತುಗಳನ್ನು ನಮಗೆ ಕೊಟ್ಬಿಟ್ಟಿದ್ದಾರೆ. ಅಂದರೆ ಯಾವ ಥರದ ಬದುಕಿದ್ರೆ ನಾವು ಸರಿ ಹೋಗ್ತದೆ. ಬರೀ ದೇಹ ಆರೋಗ್ಯ ಒಂದು ಇದ್ರೆ ಸರಿಯಲ್ಲ, ಮಾನಸಿಕ ಆರೋಗ್ಯನೇ ಇರಬೇಕಾಗ್ತತಿ, ಮತ್ತು ಸಾಮಾಜಿಕ ಆರೋಗ್ಯನೇ ಇರಬೇಕಾಗ್ತತಿ, ಭಾವನಾತ್ಮಕ ಆರೋಗ್ಯನೇ ಇರಬೇಕಾಗ್ತತಿ. ಹಿಂಗಿದ್ರೆ ಮಾತ್ರ ಆಧ್ಯಾತ್ಮಿಕ ಆರೋಗ್ಯ ಸಿಗ್ತತಿ, ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ತಿರುಳನ್ನು ಇವತ್ತು ನಮಗೆಲ್ಲ ಅವ್ರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅಚ್ಚ ಲಿಂಗಾಯತ ಅಂತ ಬಳಸ್ತೇವೆ ನಿಮಗೆ. ಪ್ರತಿ ಮಾನವ ಜೀವಿ ಲಿಂಗ ಅಂದ್ರೆ ಏನು? ಪರಮಾತ್ಮ, ಶಿವ ಅಂತ ತಿಳ್ಕೊತೀವಿ. ಎಲ್ಲರಲ್ಲಿಯೂ ಸಹಿತ ಶಕ್ತಿ ಇರ್ತಕ್ಕಂಥದ್ದು, ಎಲ್ಲರೂ ಲಿಂಗವಂತರೇ. ನಾವು ಯಾರ್ತಲ್ಲಿ ಚೈತನ್ಯ ಅದ, ಈ ಶರೀರ ಚಲನೆಯಲ್ಲಿ ಅದ ಅಂದ್ರೆ ಒಳಗ ಲಿಂಗ ಇದೆ ಅನ್ನೋದು ನಾವು ಪಕ್ಕ ಗೊತ್ತು. ಆದ್ರೆ ಬಸವಣ್ಣವ್ರು ಏನ್ ಮಾಡಿದ್ರು ನಮಗೆ ಅಂದ್ರೆ, ಒಳಗಿಂದ ಎಲ್ರಿಗೂ ಕಾಣಕ್ ಸಾಧ್ಯ ಆಗುದಿಲ್ಲ, ಅದನ್ನ ಒಳಗಿನ ಚೈತನ್ಯವೇ ಇಷ್ಟಲಿಂಗದ ರೂಪವಾಗಿ ಹೊರಗೆ ತಂದು ಕೊಟ್ಟಿರ್ತಕ್ಕಂಥ ಮಹಾನ್ ಸೈಂಟಿಸ್ಟು ಬಸವಣ್ಣವರು. ದೃಷ್ಟಿಗೆ ಗೋಚರ ಆದಮೇಲೆ ಅದೇ ದೃಷ್ಟಿಗೆ ಗೋಚರ ಈಗ ಇಷ್ಟಲಿಂಗವನ್ನು ಕರದಲ್ಲಿ ಇಟ್ಕೊಂಡು ನಾವು ಆರಾಧನೆ ಮಾಡಿದರೆ ಅದು ಬಹಿರ್ ಇಷ್ಟಲಿಂಗಾಚರಣೆ. ಅದು ಅದು ಪ್ರಾಣದ ಕಲೆಯಲ್ಲಿ ಹೋಗಿ ನಿಂತ್ಕೊಂತಂದ್ರೆ ಪ್ರಾಣಲಿಂಗದ ಆಚರಣೆ ಅದು. ಅದೇ ಭಾವಲಿಂಗಕ್ಕೆ ಕೂತು ಅಂದ್ರೆ ಭಾವಲಿಂಗದ ಆಚರಣೆ. ಅದಕ್ಕೆ ಇಷ್ಟ ಪ್ರಾಣ ಭಾವ ಪ್ರತಿಯೊಬ್ಬರನ್ನ ಒಳಗೆ ಕರ್ಕೊಂಡು ಹೋಗೋದಕ್ಕೆ ದೃಷ್ಟಿ ಗೋಚರ ಆಗುವಂಗ ತಂದು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗ. ಆ ಇಷ್ಟಲಿಂಗವನ್ನು ಪ್ರತಿಯೊಬ್ಬರು ಧರಿಸ್ಕೊಳ್ಬಹುದು. ಯಾಕಂದ್ರೆ ಬಸಲಿಂಗಪ್ಪಣ್ಣವ್ರು ಮೊದಲೇ ಹೇಳಿದ್ರು, ಬಹಳ ಚಂದ ಹೇಳಿದ್ರು ಅವರು ಇವತ್ತು ಪ್ರಾಸ್ತಾವಿಕವಾಗಿ ಹೇಳುವಾಗ, ಲಿಂಗ ಇವತ್ತು ಇಂಥವರೇ ಕಟ್ಕೊಳ್ಬೇಕು, ಇದು ಜಾತಿದಂತಲ್ಲ. ಮೊದಲು ಈಗ ಲಿಂಗಾಯತರಂದ್ರೆ ದೊಡ್ಡ ಜಾತಿ ಅಂತ ತಿಳ್ಕೊಂಡಿದ್ರು, ಇಲ್ಲ. ಈಗ ಯಾಕಂದ್ರೆ ಯಾರು ಬೇಕಾದ್ರೂ ಲಿಂಗ ಕಟ್ಕೊಳ್ಳೋದಕ್ಕೆ ಬಸವಣ್ಣ ಅವ್ರು ಹೇಳಿದ್ರಲ್ಲ, ಹಡಪದ ಅಪ್ಪಣ್ಣ ಲಿಂಗ ಕಟ್ಕೊಂಡಿದ್ರು, ಮಾದಾರ ಚೆನ್ನಯ್ಯ ಲಿಂಗ ಕಟ್ಕೊಂಡಿದ್ರು. ಒಟ್ಟು ಇಲ್ಲಿ ಎಲ್ಲಿ ಯಾವ ಜಾತಿ ಅಂತ ಗೊತ್ತಿಟ್ಕೊಡ್ತೀರಿ ಈ ಶರೀರನ ಅಂದ್ರೆ ಯಾರ ಮನೆಯಲ್ಲಿ ಹುಟ್ಟಿದೆ ಈ ಮಗು ಆ ಜಾತಿ ಅಂತ ತಿಳ್ಕೊತೀವಲ್ಲ. ಆದ್ರೆ ಇಷ್ಟು ಮಂದಿಯಾಗಿ ಯಾವ ಜಾತಿ ಅಂತ ಕಂಡಿಡ್ದು ಹೇಳಕ್ಕೆ ಯಾರಿಗಾದ್ರೂ ಆಗ್ತದೆ? ಆಗುದಿಲ್ಲ. ಅದಕ್ಕೆ ಬಸವಣ್ಣವರು ಲಿಂಗ ಕೊಟ್ಟಿರೋದು ಮೇಲ್ಜಾತಿ ಅಂತ ಕೊಡ್ಲಿಲ್ಲ. ಲಿಂಗ ಇಡೀ ಜಾತಿಯನ್ನ ನಿರ್ಮೂಲನೆ ಮಾಡಿ ಏಕತ್ರ ತಂದು ಕೊಟ್ಟಿರ್ತಕ್ಕಂಥ ಶಕ್ತಿ ಇಷ್ಟಲಿಂಗ ಅನ್ನೋದನ್ನ ನಾವು ತಿಳ್ಕೊಂಡ್ರೆ ನಿಜವಾಗ್ಲೂ ಸಾರ್ಥಕತೆಯ ಬದುಕನ್ನು ನಾವು ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಅಕ್ಕ ಒಂದು ವಚನದಲ್ಲಿ ಹೇಳ್ತಾಳೆ, ಈ ದೇಹ ಉಳ್ಳನ್ನಕ್ಕರ ಲಜ್ಜೆ ಉಂಟು, ಅಹಂಕಾರನೂ ಉಂಟು. ಮತ್ತೆ ಈ ದೇಹದೊಳಗೆ ಮನ ಎಲ್ಲಿ ತನ ಇರ್ತದೆ ಅಲ್ಲಿ ತನ ಅಭಿಮಾನ ಉಂಟು, ನೆನಹಿನ ವ್ಯಾಪ್ತಿ ಉಂಟು. ಈ ದೇಹ ಮನ ಎರಡು ಇದ್ದಲ್ಲಿ ಸಂಸಾರ ಉಂಟು. ಸಂಸಾರವುಳ್ಳಲ್ಲಿ ಭವಬಂಧನ ಉಂಟು. ಭವಬಂಧನ ಎಲ್ಲಿ ತನ ಇರ್ತೈತಿ ಅಲ್ಲಿ ತನಕ ವಿಧಿವಶ ಬಿಡದು, ವಿಧಿವಶ ಬಿಡದು ಅಂತಾರೆ ನೋಡಿ. ಎಷ್ಟು ಸ್ಟೆಪ್ ಬಗ್ಗೆ ಹೇಳ್ತಾರೆ ಅವ್ರಂದ್ರೆ, ದೇಹ ಅಂದ್ರೆ ಎಲ್ಲರಿಗೂ ದೇಹ ಇದೆ. ಈ ದೇಹ ಎಲ್ಲಿ ತನದ ಅದರಲ್ಲಿ ಚೈತನ್ಯ ಇರೋಲ್ಲಿ ತನಕ ಏನಾಗಿದೆ ಈ ದೇಹಾಭಿಮಾನದಲ್ಲಿದ್ದಾಗ. ಈಗ ಅಕ್ಕವ್ರು ಹೇಳಿದ್ದ ಆತ್ಮಾಭಿಮಾನಕ್ಕೆ ಬಂದಾಗ ದೇಹ ಅಲ್ಲಿ ಗೌಣ ಆಗ್ತದೆ, ಮೈ ಮರ್ತು ಬಿಡ್ತೇವೆ ಅಂತೇವಲ್ಲ ನಾವು ಹಳ್ಳಿ ಭಾಷೆನಾಗ ಅನ್ನಂಗಿಲ್ಲ, ಮೈ ಮರ್ತು ಹೋಗ್ಬಿಟ್ಟಿದೀವಿ ನೋಡು. ಅಂದ್ರೆ ಈ ಶರೀರದ ಭಾವನೆ ಇಲ್ಲದಂಗ ಆತ್ಮಿಕ ಭಾವನೆಯಲ್ಲಿ ನಾವು ಬಂದಿದ್ರೆ ಈ ಶರೀರದ ಗೊತ್ತಿರಲ್ಲ. ಆತ್ಮಿಕ ಭಾವನೆನೇ ಗೊತ್ತಿಲ್ಲ ಅಂದ್ರೆ ಈ ಶರೀರದ ಭಾವನೆಗೆ ಎಲ್ಲಿ ತಾನೇ ಇರ್ತೇವೆ ಅಲ್ಲಿ ತನ ನಮ್ಗೆ ನಾಚಿಕೆ ಅನ್ನೋದದ, ಅಹಂಕಾರ ಅನ್ನೋದು, ನಾನಿಂಥವನು.
ಅಹಂಕಾರ ಮತ್ತೆ ಏನಾದರೂ ತೊಡ್ರ ಬಡ್ರ ಆದ್ರೆ ನಾಚಿಕೊಳ್ಳೋದನ್ನು ಅದಲ್ಲ. ಈ ಶರೀರಕ್ಕದ, ಚೈತನ್ಯಕ್ಕಿಲ್ಲ, ಆತ್ಮಕ್ಕಿಲ್ಲ. ಅದಕ್ಕೆ ಈ ಶರೀರದೊಳಗೆ ಮನಸ್ಸು ಎಲ್ಲಿ ತನ ಐತಿ ಅಲ್ಲಿ ತನ ಅದಕ್ಕೆ ಅಭಿಮಾನನೂ ಅದ, ನೆನಹಿನ ವ್ಯಾಪ್ತಿ ಅದ ಅಂತೆ. ಈಗ ನಮ್ಗೆ ಸಣ್ಣ ಮಗು ಮೂರು ವರ್ಷ ಆಯ್ತು ಅಂದ್ರೆ ಅದಕ್ಕೆ ಗೊತ್ತಿರಲ್ಲ, ತಿರುಗಿ ಅದು ಮೂರು ವರ್ಷದ ತಕ್ಕನು ಮೂರು ವರ್ಷದ ಬುದ್ಧಿ ನೂರು ವರ್ಷದ ತಕ್ಕ ಅಂತೀವಲ್ಲ, ನೆನಪಿನ ವ್ಯಾಪ್ತಿ. ಇವತ್ತು ಅರವತ್ತು ವರ್ಷ ಆಗಲಿ ಎಪ್ಪತ್ತು ವರ್ಷ ಆಗಲಿ ಹಿಂದೆ ಏನೇನಾಗಿತ್ತು, ನಾ ಯಾವ ಕ್ಲಾಸ್ನಾಗಿದ್ದೆ, ಒಂದನೇ ಕ್ಲಾಸಿಗೆ ಎಲ್ಲಿದ್ದೆ, ಮತ್ತು ನಾನು ಮ್ಯಾಟ್ರಿಕ್ಕಿಗೆ ಎಲ್ಲಿದ್ದೆ ಅಥವಾ ಪಿ ಡಿಗ್ರಿಗೆ ಎಲ್ಲಿದ್ದೆ, ಓಸು ನೆನಪು ಮಾಡ್ಕೊಳ್ಳೋ ಶಕ್ತಿ ಆ ಮನಸ್ಸಿಗೆ ಇರ್ತದಂತೆ. ಅದಕ್ಕೆ ಈ ದೇಹದಲ್ಲಿ ಮನ ಇರೋ ತನಕ ಏನದ, ಅಭಿಮಾನನೂ ಅದ, ನೆನಪಿನ ವ್ಯಾಪ್ತಿ ಅದ. ಮತ್ತು ದೇಹ ಮನ ಎರಡೂ ಇದ್ದು ಇಲ್ಲ, ಅಲ್ಲಿ ಸಂಸಾರ ಅದಂತೆ. ಎರಡು ಒಂದೇ ಇದ್ರೆ ಸಂಸಾರ ಇಲ್ಲ. ಬಹಳ ಮಂದಿ ಸಂಸಾರ ಅಂದ್ಕೊಳ್ಳಿ ಗಂಡ ಹೆಂಡತಿ ಲಗ್ನ ಆಗಿದ್ದ ಸಂಸಾರ ಅಲ್ಲ, ಸಮ್ಮಗಳ ಸಾರವೇ ಸಂಸಾರ. ಅದು ಬೇಕು ಇದು ಬೇಕು ಹಂಗಾಗ್ಬೇಕು ಹಿಂಗಾಗ್ಬೇಕು ಏನು ಐತಲ್ಲ, ಇದು ಸಂ ದೇಹ ಮನ ಎರಡು ಒತ್ತಟ್ಟೆ ಆದವು ಅಂದ್ರೆ ಸಂಸಾರ ಶುರುವಾಗ್ತದಂತೆ. ಆ ಸಂಸಾರ ಎಲ್ಲಿ ತನ ಅದ ಅಲ್ಲಿ ತನಕ ಏನಾಗ್ತದ, ಭವದ ಬೆನ್ನು ಬಿಡದು. ಭವ ಅಂದ್ರೆ ಪುನರಪಿ ಮರಣಂ ಪುನರಪಿ ಜನ್ಮಂ ಅಂತನೂ ತಿಳ್ಕೊಳ್ಬೋದು, ಅಥವಾ ದುಃಖ ಅಂತ ತಿಳ್ಕೊಳ್ಬೋದು. ಈ ಸಂಸಾರ ಎಲ್ಲಿ ತನ, ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಸಾಸುವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖವನ್ನು ಈ ಸದಕ್ಕೆ ನಾವು ತಯಾರಾಗಿದ್ದೀವಂತೆ. ಅದಕ್ಕೆ ಸಂಸಾರದ ಕಥೆ ಏನದಂದ್ರೆ, ಇಲ್ಲದನ್ನ ಆಶೆ ಮಾಡಿಕೊಂಡಾಗ ಇನ್ನೂ ಬೇಕು ಬೇಕು ಅಂತ ಬಹಳ ಚಂದ ಹೇಳ್ತಾರೆ. ಇದ್ರಾಗ ಬಸ್ನಾಗ ಎಲ್ಲೇನೋ ಬರೆದಿರ್ತಾರೆ, ಇರುವ ಭಾಗ್ಯವ ನೆನೆದು ಪಾರಿನೆಂಬುದನ್ನು ಬಿಡು, ಹರ್ಷಕ್ಕಿದೆ ದಾರಿ. ನಾವು ಸಂತೋಷವಾಗಿರ್ಬೇಕಾಗಿತ್ತಂದ್ರೆ ಹೆಂಗಂದ್ರೆ, ಎಷ್ಟದ ಅದರಲ್ಲೇ ತೃಪ್ತಿ, ತೃಪ್ತಿ ಪಟ್ಟಾಗ ನಾವು ಸಂತೋಷ ಪಡ್ತೇವೆ ಹೊರತಾಗಿ ಬಯಕೆಗಳು ಹೆಚ್ಚಾದಂಗೆಲ್ಲ ದುಃಖ ಹೆಚ್ಚಾಗ್ತದೆ. ಅದು ಭವ ಬೆನ್ನ ಬಿಡದು ಅಂತಾರೆ ಅವರು. ಭವದ ಕುಣಿಕೆಯುಳ್ಳನ್ನಕ್ಕರ ವಿಧಿವಶ ಬಿಡೋದು. ನೋಡಿ ಎಷ್ಟು ಚೆನ್ನಾಗಿ ಅಕ್ಕ ಹೇಳ್ತಾಳೆ ಈ ಮಾತನ್ನ. ವಿಧಿವಶ ಅಂತಂದ್ರೆ ಏನು? ಹೆಣ್ಣು ಹೊನ್ನು ಮಣ್ಣು ಇವು ಜಗಕ್ಕಿಕ್ಕಿದ ವಿಧಿ. ಹಲವು ಪ್ರಭುಗಳು ಹೇಳ್ತಾರೆ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ ನೋಡ, ಅಂತಪ್ಪ ಜ್ಞಾನರತ್ನವ ಕೆಡಗೊಡದೆ ನೀನು ಅಲಂಕರಿಸಿದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಂಥ ಶ್ರೀಮಂತರು ಯಾರಿಲ್ಲ ಅನ್ನುವಂಥ ಸಂದೇಶ ಕೊಡ್ತಾರಲ್ಲ, ಅದು ಇದು ಜಗಕ್ಕಿಕ್ಕಿದ ವಿಧಿ. ಅಂದ್ರೆ ಎಲ್ಲಿ ತನ ನೀವು ಇವು ಅದಾವು ಅವಾಗ ಈ ವಿಧಿಗಳು ನಿಮ್ಮನ್ನು ಬಿಡೋದಿಲ್ಲಂತೆ. ಅದಕ್ಕೆ ಇವು ಚನ್ನಮಲ್ಲಿಕಾರ್ಜುನನೊಲಿದವಂಗೆ ದೇಹವಿಲ್ಲ, ಮನವಿಲ್ಲ, ಅಭಿಮಾನವಿಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ಅಂದ್ರೆ ಶರೀರ ಇರ್ತದೆ, ಶರೀರಾಭಿಮಾನ ಇರುವುದಿಲ್ಲ.
ಶರೀರ ಇಲ್ದಂಗೆ ನೀವು ಇರೋದಿಲ್ಲ. ಇದು ಶರೀರ ಇರ್ತೈತಿ, ಶರೀರಾಭಿಮಾನ ದೇಹಾಭಿಮಾನ ಕಳ್ಕೊಂಡಿದ್ರೆ ಅಲ್ಲಿ ಅವರಿಗೆ ಅಹಂಕಾರನೂ ಇಲ್ಲ, ಏನೂ ಇಲ್ಲ, ಎಲ್ಲರಿಗೂ ಪ್ರೀತಿಸುವಂಥ ಶಕ್ತಿ ಬರ್ತೈತಿ. ದೇಹಾಭಿಮಾನಕ್ಕೆ ನಾವು ಯಾವಾಗ ಬಂದೀವಿ ಅಂದ್ರೆ, ನಾನು ಇಂಥವನು, ನಾನು ಎಮ್ ಎಲ್ ಎ ಇದ್ದೀನಿ, ನಾನು ಮಂತ್ರಿ ಇದ್ದೀನಿ, ಸಣ್ಣವನು ಮಾತಾಡಿಸ್ಬಾರ್ದು, ಅಹಂಕಾರ ಶುರುವಾಗ್ತದೆ. ಅದಕ್ಕೆ ಬಸವಣ್ಣವರು ಮುಖ್ಯಮಂತ್ರಿಗಳಿದ್ರು, ಮಾದಾರ ಚೆನ್ನಯ್ಯನ ಮನೆಯಾಗ ಇದ್ರು, ಚೆನ್ನನ್ನ ಬಡದಾಗ ಬಂದು ಬೀದಿಯಾಗ ಅಪ್ಕೊಂಡು ಅವನ್ನ ಎಬ್ಬಿಸಿದ್ರು ಬಂದಿದ್ರು. ಅಂದ್ರೆ ಮುಖ್ಯಮಂತ್ರಿ ಇದ್ರು ಅವ್ರು ಅವತ್ತು, ಆದರೂ ಎಲ್ಲರನ್ನ ಅಪ್ಕೊಳ್ಳುವಂಥ ಸ್ಥಿತಿ ಇತ್ತಲ್ಲ, ದೇಹಾಭಿಮಾನ ಇರಲಿಲ್ಲ ಅಲ್ಲಿ. ಆತ್ಮಾಭಿಮಾನಕ್ಕೆ ಬಂದಾಗ ಸರ್ವರೂ ಸಹಿತ ಒಂದೇ ಅನ್ನೋ ಭಾವ ಉತ್ಪತ್ತಿ ಆಗ್ತೈತಲ್ಲ, ಅಂಥ ಶಕ್ತಿಯನ್ನ ನಾವು ತಗೊಂಡಿದ್ದಾದ್ರೆ ನಿಜವಾಗ್ಲೂ ಆರೋಗ್ಯವಂತರಾಗ್ತೀವಿ. ಈಗ ಇಲ್ಲಿ ಇಬ್ರು ಡಾಕ್ಟರ್ ಇದ್ದಾರೆ. ಇವರೀಗ ಮಗುವಿಗೆ ಆರೋಗ್ಯ ಬಗ್ಗೆ ಅವ್ರ ಕಾಳಜಿ ಶರೀರದ ನೋಡ್ಬೋದು, ಮಾನಸಿಕಕ್ಕಂದ್ರೆ ಮತ್ತೆ ಆ ತತ್ವ ಚಿಂತನೆನೇ ಬೇಕಲ್ಲ, ಹೌದಿಲ್ಲ? ಅದಕ್ಕೆ ಆ ತತ್ವ ಚಿಂತನೆಗೆ ಬಂದಾಗ ಮಾತ್ರ ನಮ್ಗೆ ಸರಿ ಹೋಗ್ತೈತಿ. ಅಂತ ಸ್ಥಿತಿ ಇವತ್ತು ನಿಜವಾಗ್ಲೂ ಇಲ್ಲಿ ಇವತ್ತು ನಮ್ಮ ಬಸವರಾಜಣ್ಣವರಾಗ್ಲಿ, ರುದ್ರಪ್ಪಣ್ಣವರು, ಇವತ್ತು ಇಡೀ ಕುರುಕುಂದಿ ಬಳಗ ಎಲ್ಲರನ್ನೂ ಸಹಿತ ಏನೇ ಕಾರ್ಯ ಮಾಡಿದ್ರು ಸಹಿತ ಬಸವ ತತ್ವದ ಚಿಂತನೆಯನ್ನೇ ಮಾಡ್ತಾರೆ ಅವರು. ಆ ಬಸವ ತತ್ವ ಈಗ ನಾಮಕರಣ ನೆಪ ಅದು ಅಷ್ಟೇ, ಸರ್ವರಿಗೂ ಸಹಿತ ಜ್ಞಾನ ಕೊಡ್ತಕ್ಕಂಥ ಕಾರ್ಯ ಏನೈತಲ್ಲ, ಆಮೇಲೆ ಇಲ್ಲಿ ನೆತ್ತಿಗೂ ಕೊಟ್ಕೊಂಡು ಆಮೇಲೆ ಹೊಟ್ಟೆಗೂ ಕೊಡುವಂಥ ಕಾರ್ಯ ಇಲ್ಲಿ ಎಲ್ಲರೂ ಮಾಡ್ತಾರೆ ಅನ್ನುವಂಥ ಮಾತು ಹೇಳ್ತಾ, ಇದುವರೆಗೆ ನನಗೆ ಮಾತನಾಡೋದಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಲ್ಲಿ ಹೃತ್ಪೂರ್ವಕ ಶರಣುಗಳನ್ನು ಸಮರ್ಪಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾನೆ. ಜೈ ಗುರು ಬಸವೇಶ ಶರಣ ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ನಾಮಕರಣ ಕಾರ್ಯಕ್ರಮ ನೆರೆದ ನೆರವೇರ್ತಾ ಇದೆ. ತಾವುಗಳೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ. ತಾವು ಸಾಂಪ್ರದಾಯಿಕವಾಗಿ ಬಹಳಷ್ಟು ಕಾರ್ಯಕ್ರಮವನ್ನು ನೋಡಿರ್ಬೋದು, ಆದರೆ ಇದು ಲಿಂಗಾಯತ ಧರ್ಮದ ಕಾರ್ಯಕ್ರಮ. ತಾವುಗಳೆಲ್ಲರೂ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ. ಶಾಂಭವಿ ಪಾಟೀಲ್ ಅವರು, ಸಂಧ್ಯಾ ಪಾಟೀಲ್ ಅವರು.